ತಮ್ಮದೇ ಆದಂತ ವರ್ಚಸ್ಸಿಂದ ಇಡೀ ಕೋಲಾರ ವಿಧಾನಸಭಾ ಕ್ಷೇತ್ರದ ಪ್ರತಿಯೊಂದು ಗ್ರಾಮ ವಾರ್ಡ್ಗಳಲ್ಲಿ ಅವರ ಒಂದು ಅಧಿಕಾರಾವಧಿಯಲ್ಲಿ ಕೊಟ್ಟಂತ ಅಭಿವೃದ್ಧಿಪರ ಕೆಲಸಗಳು, ತದನಂತರ ಅವರು ಪರಾಜಿತ ಆದರೂ ಸಹ ಜನತೆ ಮುಂದೆ ನಾನಿದ್ದೇನೆ, ಜನತೆ ಜೊತೆಯಾಗಿರ್ತೇನೆ ಅಂತ ಹೇಳಿ ನಿರಂತರವಾಗಿ ನಮ್ಮೆಲ್ಲರ ಪ್ರೀತಿ ಪಾತ್ರರಾಗಿ ಜಾತ್ಯತೀತವಾಗಿ ಎಲ್ಲರ ಒಂದು ಬಳಗದ ಒಂದು ಜೊತೆಯಲ್ಲೇ ಅವ್ರು ನಿರಂತರ ಕೆಲಸ ಮಾಡಿರೋದನ್ನ ನಾವೆಲ್ಲ ನೋಡಿದ್ವಿ ಕೂಡ. ಇವತ್ತು ದಿವಸ ಅವರು ಪಕ್ಷೇತರ ಅಭ್ಯರ್ಥಿ ಆಗಿರ್ತಕ್ಕಂಥ ಸಂದರ್ಭದಲ್ಲಾಗಿರ್ಬೋದು, ನಮ್ಮ ಕಾಂಗ್ರೆಸ್ ಅಂತ ಪಕ್ಷ ಕಟ್ಟಿದಂತ ಆಗಿರ್ಬೋದು, ತದನಂತರ ಬಿಜೆಪಿ ಪಕ್ಷದಲ್ಲಿ ಆಗಿರ್ಬೋದು, ಯಾವುದೇ ಪಕ್ಷದಲ್ಲಿ ಹೋದ್ರು ಕೂಡ ಜನಾನುರಾಗಿಯಾಗಿ ನಮ್ಮಗಳ ಜನತೆಯ ಒಂದು ಯೋಗಕ್ಷೇಮ, ಕ್ಷೇತ್ರದ ಅಭಿವೃದ್ಧಿಯ ಮಂತ್ರ ಅಂತೇಳಿ ನಿರಂತರವಾಗಿ ನಮ್ಮ ಜೊತೆ ಇರ್ತಕ್ಕಂಥದ್ದು ನಮ್ಮಗಳ ನಾವೆಲ್ಲ ಕೂಡ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಹಾಗಾಗಿ ಅವರು ಎಲ್ಲೇ ಇರಲಿ, ಹೇಗೆ ಇರಲಿ, ಅವರ ಒಂದು ಅಧಿಕಾರ ಇರಲಿ ಇಲ್ದ ಹೋಗ್ಲಿ, ಅವರ ಒಂದು ಜನಪ್ರಿಯ ಕಾರ್ಯಕ್ರಮಗಳು ಅವ್ರನ್ನ ಕೈ ಹಿಡಿತಾ ಇದ್ದಾವೆ. ಆ ನಿಟ್ಟಿನಲ್ಲಿ ಮೈತ್ರಿ ಬಂದಾದ ಮೇಲೆ ಏನು ಅವ್ರ ಜೊತೆ ನಮ್ಮ ನಿರಂತರ ಒಡನಾಟ ಇದೆ, ಎರಡೂ ಪಕ್ಷಗಳ ಮುಖಂಡರುಗಳು, ನಾವುಗಳು ಮತ್ತೆ ಪಕ್ಷದ ಕಾರ್ಯಕರ್ತರುಗಳು ಜೊತೆಯಾಗಿ ಅಣ್ಣ ತಮ್ಮಂದ್ರ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಕೂಡ ನೀವು ನೋಡಿದ್ವಿ. ಅದರ ಫಲಿತಾಂಶ ನಮ್ಮ ಲೋಕಸಭಾ ಸದಸ್ಯರು ಇಲ್ಲೇ ಇದ್ದಾರೆ. ಲೋಕಸಭಾ ಸದಸ್ಯರ ಗೆಲುವಿಗೆ ಮೈತ್ರಿ ಕಾರಣ. ಆ ಮೈತ್ರಿಯ ಎಲ್ಲ ಒಂದು ವರ್ಗದ ಜನ ಕೆಲಸ ಮಾಡ್ತಿದ್ರಿಂದ ಅವತ್ತು ಗೆಲುವಾಗಿದೆ. ಈ ನಿಟ್ಟಿನಲ್ಲಿ ಮುಂದೆ ಬರ್ತಕ್ಕಂಥ ಎಲ್ಲ ಚುನಾವಣೆಗಳು ಕೂಡ ತಾವೆಲ್ಲ ನೋಡಿದಿರಿ, ಬೇಗೂರು ಪಟ್ಟಣ ಪಂಚಾಯತ್ ಆಗಿರ್ಬೋದು, ಸೊಸೈಟಿಗಳಲ್ಲಾಗಿರ್ಬೋದು, ಎಲ್ಲ ಚುನಾವಣೆಗಳು ಕೂಡ ನಾವು ಗೆದ್ದು ಬರ್ತಾ ಇದ್ದೀವಿ. ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಕೂಡ ನಾವು ಶತಾಯಗತ ನಿಮ್ಮಗಳ ಆಶೀರ್ವಾದದೊಂದಿಗೆ ನಾವು ಮೈತ್ರಿ ಗೆಲ್ತೀವಿ ಅನ್ನೋದು ಒಂದು ಸಂದರ್ಭದಲ್ಲಿ ನಿಮ್ಮಗಳ ಆಶೀರ್ವಾದ ಕೋರ್ಲಿಕ್ಕೆ ಇವತ್ತು ಬಂದಿದ್ದೀವಿ. ಹಾಗೆ ಏನು ಮಾನ್ಯ ಸಚಿವರು, ಮಾಜಿ ಸಚಿವರು, ಶಾಸಕರಾದಂಥ ಗೌರವಾನ್ವಿತ ನಮ್ಮ ವರ್ತೂರು ಪ್ರಕಾಶ್ ಅಣ್ಣವರ ಹುಟ್ಟುಹಬ್ಬದ ಏನು ಆಚರಣೆ ಮಾಡಕ್ ಬಂದಿದ್ದೀರಿ, ದೇವರ ಆಶೀರ್ವಾದ ನಿಮ್ಮಗಳೆಲ್ಲ ಪ್ರೀತಿ ವಿಶ್ವಾಸ ಅವ್ರಿಗೆ ಇರಲಿ. ಮುಂದಿನ ಅವರ ಒಂದು ಆರೋಗ್ಯ ಸ್ಥಿತಿ ಮತ್ತೆ ಎಲ್ಲ ಕ್ಷೇತ್ರಗಳು ಕೂಡ ಅಭಿವೃದ್ಧಿ ಆಗೋ ನಿಟ್ಟಿನಲ್ಲಿ ಅವರಿಗೆ ಆರೋಗ್ಯ ಆಯುಸ್ಸು ಸಿಕ್ಕುವಂಥದ್ದಾಗ್ಲಿ, ದೇವರ ಆಶೀರ್ವಾದ ಸಿಗಲಿ ಅಂತ ಭಾವಿಸ್ತಾ, ನನ್ನ ಅಣ್ಣನ ಸಮಾನಾಗಿ ಕೆಲಸವನ್ನು ನಿರ್ವಹಿಸ್ತಕ್ಕಂಥ ಅವರ ಒಂದು ಆಶೀರ್ವಾದ, ಹಾಗೆ ಅವರು ನನ್ನನ್ನು ತಮ್ಮನ ರೀತಿಯಲ್ಲಿ ಪ್ರೀತಿ ಭಾವದಿಂದ ನೋಡ್ತಕ್ಕಂಥ ಒಂದು ಬಾಂಧವ್ಯಕ್ಕೆ ನೀವೆಲ್ಲ ಕೂಡ ಸಾಕ್ಷೀಭೂತರಾಗಿದ್ದೀರಿ. ಈ ಒಂದು ನಿಟ್ಟಿನಲ್ಲಿ ಮುಂದೆ ಬರ್ತಕ್ಕಂಥ ಚುನಾವಣೆಗಳಲ್ಲಿ ಚುನಾವಣೆ ಕೇವಲ ಚುನಾವಣೆ ನೆಪ ಅಷ್ಟೇ, ಆದ್ರೆ ಅಭಿವೃದ್ಧಿಯೇ ಒಂದು ಗುರಿ ಅನ್ನೋ ನಿಟ್ಟಿನಲ್ಲಿ ಏನು ಕೆಲಸ ಮಾಡ್ಲಿಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ರಿ. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಇರಲಿ. ಮುಂದಿನಗಳಲ್ಲಿ ಕೋಲಾರನ ಸರ್ವತೋಮುಖ ಅಭಿವೃದ್ಧಿಗೆ ನಾವೆಲ್ಲ ದುಡಿಲಿಕ್ಕೆ ನೀವು ಕೂಡ ಸಹಕಾರಿ ಆಗಬೇಕು. ನಿಮ್ಮ ಆಶೀರ್ವಾದ ಇರಲಿ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ವರ್ತೂರು ಪ್ರಕಾಶ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತೊಮ್ಮೆ ಹ್ಯಾಪಿ ಬರ್ತ್ಡೇ. ನಮಸ್ಕಾರ.
ಅಂತ ಮಾತನ್ನ ಹೇಳ್ತೇವೆ. ಹಾಗಾಗಿ ನಮ್ದು.
ಪಕ್ಷ ಡೆಲ್ಲಿನ ತೀರ್ಮಾನ ತಕ್ಕಂತಕ್ಕಂಥದ್ದು, ಡೆಲ್ಲಿಯಲ್ಲಿ ತೀರ್ಮಾನ ಆಗ್ತಕ್ಕಂಥದ್ದು. ನಮ್ಮ ಮಧ್ಯೆ ಯಾವುದೇ ಆದಂತ ಭಿನ್ನಾಭಿಪ್ರಾಯ ಇಲ್ಲ. ನಾವು ಅಣ್ಣ ತಮ್ಮಂದ್ರಿಗಿಂತ ಚೆನ್ನಾಗಿದ್ದೀವಿ. ವರ್ತೂರು ಪ್ರಕಾಶ್ ಭಾರತೀಯ ಜನತಾ ಪಕ್ಷ ಎಷ್ಟು ಗಟ್ಟಿಯಾಗಿದೆ ಅಷ್ಟೇ ಗಟ್ಟಿಯಾಗಿ ಕೋಲಾರ ಕ್ಷೇತ್ರದಲ್ಲಿ ಜನತಾ ಪಕ್ಷ ಕೂಡ ಅಷ್ಟೇ ಶಕ್ತಿಶಾಲಿ ಆಗೈತೆ. ಹಾಗಾಗಿ ನಾವ್ಯಾರು ಕೂಡ ಕಾರ್ಯಕರ್ತರು ಅನ್ಯತಾ ಭಾವಿಸಬಾರ್ದು. ಸಿಎಂಆರ್ಗಾಗ್ಲಿ ಸೀಟ್ ಕೊಟ್ರೆ ನಾವೆಲ್ಲ ಕೂಡ ಕೋಲಾರ ಸಾಕ್ಷಿಯಾಗಿ ನಾವು ಅದನ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ನಾವು ಕೊಡ್ತಾ ಇದ್ದೀವಿ. ಹಾಗಾಗಿ ನಿಮ್ಮಲ್ಲಿ ಭೇದ ಭಾವ ಬಂದಿಲ್ಲ, ಬರೋದು ಇಲ್ಲ. ಮತ್ತೆ ಇನ್ನೊಂದು, ನಮ್ಮ ಸ್ವಂತ ಸ್ವಯಾರ್ಜಿತ ನಮ್ಮ ಸಮಾಜದ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿ ಮಾತಾಡುವಾಗ ಸನ್ಮಾನ್ಯ ಸಿದ್ದರಾಮಯ್ಯನವರ ಬಗ್ಗೆ ಅನುಕಂಪದ ಮಾತಾಡುವಾಗ ಅನ್ಯತಾ ಭಾವಿಸಕ್ ಹೋಗಬೇಡಿ. ಸಿದ್ದರಾಮಯ್ಯ ಒಂದು ಕೈ ಬಾಯಿ ಶುದ್ಧ ಇರ್ತಕ್ಕಂಥ ಮನುಷ್ಯ, ಕರಪ್ಷನ್ ಇಲ್ಲ, ಒಳ್ಳೆ ಬುದ್ಧಿವಂತ ಅಂತೇಳಿ ದೇವೇಗೌಡರ ಹೆಸರು ಹೇಳಿದ್ದು ನಾನು. ಅಕಸ್ಮಾತ್ ಯಾರಿಗಾನ ನೋವಾಗಿದೆ, ನಾನು ಈ ಸಂದರ್ಭದಲ್ಲಿ ಕ್ಷಮಾಯಾಚನೆ ಮಾಡ್ತಾ ಇದ್ದೀನಿ, ಕ್ಷಮಾಯಾಚನೆ ಮಾಡ್ತಾ ಇದ್ದೀನಿ. ಅನ್ಯತಾ ಭಾವಿಸಕ್ ಹೋಗಬೇಡಿ. ನಾನು ಜಾತಿಗಳ ಬಗ್ಗೆ ಮಾತಾಡಕ್ ಹೋಗಲ್ಲ, ಒಕ್ಕಲಿಗರು ಸರಿ ಇಲ್ಲ ಅಂತ ನಾನು ಹೇಳಿಲ್ಲ. ಆದ್ರೆ ಕೂಡ ಏನೇ ಹೇಳಿದ್ರು ಕೂಡ ಈ ಸಂದರ್ಭದಲ್ಲಿ ಕ್ಷಮಾಪಣೆ ನಾನು ಕೇಳ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿ, ನೀವೆಲ್ಲ ಕೂಡ ನಮ್ಮ ಓಂ ಶಕ್ತಿ ಇರ್ಬೋದು, ಸಿಎಂಆರ್ ಇರ್ಬೋದು, ನಿಮ್ಮ ಆಶೀರ್ವಾದ ಇರಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ತಾವೆಲ್ಲ ಬಂದು ಆಶೀರ್ವಾದ ಮಾಡ್ಲಿಕ್ಕೆ ಬಂದಿದ್ದೀರಾ. ನಿಮ್ಗೆಲ್ಲರೂ ಕೂಡ ನೂರೊಂದು ನಮಸ್ಕಾರ ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ.